ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಆದಿತ್ಯಾಯ ಸೋಮಾಯ ಮಂಗಲಾಯ ಬುಧಾಯ ಚ ಗುರು ಶುಕ್ರ ಶನಿ ರಾಹುಕೇತುಭ್ಯೋ ನಮಃ. ಸಮಸ್ತ ಕನ್ನಡ ಬಾಂಧವರಿಗೆ ವಂದನೆಗಳನ್ನು ಹೇಳುತ್ತಾ, ಸಾಕಷ್ಟು ಜನರಲ್ಲಿ ನವಗ್ರಹ ದೋಷಗಳನ್ನುವಂಥದ್ದು ಉಂಟಾಗ್ತಾ ಇರುತ್ತೆ. ಈ ನವಗ್ರಹ ದೋಷ ಆಗೋದಕ್ಕೆ ಕಾರಣ ಏನು ಮತ್ತು ಈ ನವಗ್ರಹ ದೋಷವನ್ನು ನಾವು ಜಾತಕದ ಮೂಲಕವಾಗಿ ಕಂಡುಹಿಡಿಯೋದು ಹೇಗೆ, ನವಗ್ರಹದ ಸೂಚನೆಗಳು ಏನು ಅನ್ನುವಂಥದ್ದನ್ನು ನೋಡುವಂಥದ್ದಾದರೆ, ಮೊಟ್ಟ ಮೊದಲಿಗೆ ತಮ್ಮ ಹುಟ್ಟಿದ ದಿನಾಂಕದ ಮೇಲೆ ಕುಂಡಲಿಯನ್ನು ರಚಿಸಿದಾಗ ಆ ಜಾತಕದಲ್ಲಿ 5 ಗ್ರಹಗಳಿಗಿಂತ ಹೆಚ್ಚು ಗ್ರಹಗಳೇನಾದರೂ ಕೂಡ ತಮ್ಮ ಜಾತಕದಲ್ಲಿ ನೀಚನಾಗಿ ಸಂಚಾರ ಆಗ್ತಾ ಇದ್ದರೆ ಅಥವಾ ಪಾಪಗ್ರಹಗಳಾಗಿ ಪರಿವರ್ತನೆ ಹೊಂದಿದರೆ ಅಥವಾ ಗ್ರಹಗಳ ಸ್ಥಾನಗಳು ಪಾಪಸ್ಥಾನದಲ್ಲಿ ಏನಾದರೂ ನೆಲೆಸಿದರೆ ನಿಮ್ಮ ಜಾತಕವು ನವಗ್ರಹ ದೋಷವನ್ನು ಉಂಟಾಗ್ತಾ ಇರುತ್ತೆ. ಒಂದು ವೇಳೆ ಪುಣ್ಯಗ್ರಹಗಳಾಗಿರುವಂತಹ ಗುರುಗ್ರಹ, ಸೂರ್ಯಗ್ರಹ, ಚಂದ್ರಗ್ರಹ ಮತ್ತು ಶುಕ್ರಗ್ರಹ ಈ 5 ಗ್ರಹಗಳೇನಾದರೂ ಕೂಡ ನಿಮ್ಮ ಜಾತಕದಲ್ಲಿ ನೀಚ ಸ್ಥಾನದಲ್ಲಿ ಏನಾದರೂ ಸ್ಥಾಪನೆಯಾಗಿತ್ತು ಅಂತೇಳಿದ್ರೆ ಆ ಸಮಯದಲ್ಲೂ ಕೂಡ ನಿಮ್ಮ ಜಾತಕವು ನವಗ್ರಹ ದೋಷವನ್ನು ಉಂಟು ಮಾಡುವಂತಹ ಪರಿಸ್ಥಿತಿ ಇರುತ್ತೆ. ಒಂದು ವೇಳೆ ನಕ್ಷತ್ರ ಏನಾದರೂ ನಿಮ್ಮ ಜಾತಕದ ನಕ್ಷತ್ರ ಅಥವಾ ನೀವು ಹುಟ್ಟಿದಂತಹ ನಕ್ಷತ್ರ ಏನಾದರೂ ಕೂಡ ಜಾತಕದಲ್ಲಿ ನೀಚ ಸ್ಥಾನದಲ್ಲಿ ಪರಿವರ್ತನೆ ಆಗ್ತಾ ಇತ್ತು ಅಂತೇಳಿದ್ರೆ ತಮ್ಮ ಜಾತಕವು ಕೂಡ ನವಗ್ರಹ ದೋಷವನ್ನು ಹೊಂದುವಂತಹ ಪರಿಸ್ಥಿತಿ ಇರುತ್ತೆ. ಇನ್ನು ನವಗ್ರಹ ದೋಷವನ್ನು ಪರಿಹಾರ ಮಾಡಿಕೊಳ್ಳುವಂಥದ್ದು ಯಾವ ರೀತಿ?